ವಸುದೀಶ ಕಪಿಲ ಸಿದ್ಧಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಥಮದಲ್ಲಿ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸ್ಮರಿಸುತ್ತಾ, ಇಲ್ಲಿ ಬಂದಂಥ ಎಲ್ಲ ಶರಣ ತಂದೆ ತಾಯಿಯರಿಗೆ ಶರಣು ಭಕ್ತಿಪೂರ್ವಕ ಶರಣು ಶರಣಾರ್ಥಿಯನ್ನು ಹೇಳುತ್ತ, ಶ್ರೀಮನ್ನಿರಂಜನ ಪ್ರಣಮ ಸ್ವರೂಪಿ ತ್ರಿವಿಧ ದಾಸೋಹಿಗಳಾದಂಥ ಶಿವಾನಂದ ಮಹಾಸ್ವಾಮಿಗಳು ವಿರಕ್ತಮಠ ಸ್ವಾಮಿ ಅವರನ್ನು ನನ್ನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಸಮಯದಲ್ಲಿ, ಯಾಕಂದ್ರೆ ನನ್ನ ಹುಟ್ಟೂರು ಸೊನ್ನ, ಬೆಳೆದಿದ್ದು ಸೊನ್ನದಲ್ಲಿ, ಅನ್ನದಾಸೋಹ, ಸೊನ್ನ ದಾಸೋಹ ಅಂದ್ರೆ ಅನ್ನದಾಸೋಹ, ಅನ್ನದಿಂದ ಅನ್ನದ ಸಾಗರದಲ್ಲಿ ಹುಟ್ಟಿ ಬಂದವಳು ಜ್ಞಾನ ಸಾಗರದಲ್ಲಿ ಬಂದು ಇಲ್ಲಿ ಬೆಳೀಲಿಕತ್ತೀನಂತ ಮಾತನ್ನು ಈ ಸಮ್ ಸಮಯದಲ್ಲಿ ಹೇಳ್ಬೇಕಂತ ಅನಿಸಿತ್ತು, ಹೇಳ್ತೀನಿ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿಯನ್ನು ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಎನ್ನುವಂಥ ಬಸವಣ್ಣವರ ಮಾತನ್ನು ನನ್ನ ಮನದಾಳದಲ್ಲಿ ಅಳವಡಿಸಿಕೊಂಡು ನಿಮ್ಮೆಲ್ಲರ್ಕಿಂತ ಸಣ್ಣಕ್ಕೆ ಅಂತ ನಾ ಈ ವೇದಿಕೆ ಏರಿನೆ. ಯಾವ ವೇದಿಕೆಗೂ ನಾವು ಹೋಗಿಲ್ಲ. ನಾವು ಹೋಗಿದ್ದಂತಂದ್ರೆ ಕಲ್ಯಾಣ ಮಂಟಪಕ್ಕೆ ಅಷ್ಟು ಹೋಗ್ತೀವಿ, ಅಕ್ಷತೆ ಹಾಕ್ತೀವಿ, ಬಿದ್ದರೆ ನೀವು ಇನ್ನು ಸಂಸಾರದ ಸಾಗರದಾಗ ಅಂತ ಅಂದು ನಾವು ಅಕ್ಷತೆ ಹಾಕಿ ಸುಮ್ಮ ಬರ್ತೀವಿ. ಯಾವ ವೇದಿಕೆಗೂ ನಾವು ಹೋಗಿಲ್ಲ. ಪ್ರಥಮ ಬಾರಿಗೆ ಪೂಜ್ಯರ ಅಪ್ಪಣೆಯಂತೆ ನನ್ನ ಎರಡು ಅನಿಸಿಕೆ ಅನುಭವ ಹೇಳೋಷ್ಟು ನಾ ದೊಡ್ಡಕ್ಕೆಲ್ಲ, ಎಲ್ಲರೂ ಅನುಭವಿಸ್ತಿರದಿರಿ ಇಲ್ಲಿ. ನನಗಾಗಿದ್ದ ನನ್ನ ಅನುಭವದ ಎರಡು ಮಾತು ನನ್ನ ಅನಿಸಿಕೆ ಹೇಳ್ಬೇಕಂತ ಇಲ್ಲಿ ಬಂದೀನಿ. ಬಸವನಾಮವೋ ಕಲ್ಪವೃಕ್ಷ ಕಾಣಿರೋ, ಬಸವನಾಮವೋ ಕಾಮಧೇನು ಕಾಣಿರೋ, ಬಸವನಾಮವೋ ವರಚಿಂತಾಮಣಿ ಕಾಣಿರೋ, ಇಂತಪ್ಪ ಬಸವನಾಮವನ್ನೇ ಹಾಸಿಕೊಂಡು ಬಸವನಾಮವನ್ನೇ ಹೊದ್ದುಕೊಂಡು ಬಸವನ ಚಿದ್ಗರ್ಭದಲ್ಲಿ ಕುಳ್ಳಿರಿದು ಬಸವಾ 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 ಎಂದು ಬಹುಸಾಗರವನ್ನೇ ದಾಟಿದ್ದೇನಯ್ಯ ಅಖಂಡೇಶ್ವರ ಎನ್ನುವಂತಕ್ಕಂಥ ಮಾತನ್ನು, ವಚನವನ್ನು ಷಣ್ಮುಖ ಶಿವಯೋಗಿಗಳು, ಜೇವರ್ಗಿ ಷಣ್ಮುಖ ಶಿವಯೋಗಿಗಳು ಹೇಳಿರುವಂಥ ಈ ವಚನ ನನ್ನ ಜೀವನದಲ್ಲಿ ಬಂದು ಸುಮಾರು ನಾನು ಎಂಟು ಒಂಬತ್ತು ವರ್ಷದಲ್ಲಿರುವಾಗಲೇ ನನಗಿದೊಂದು ವಚನ ಪಠಣ ಮಾಡಲಿ ಹೇಳಿದ್ರು ನಮ್ಮ ತಂದೆಯವರು. ಹಲವಾರು ವಚನ ಪಠಣಗಳು ಮಾಡ್ಲಿಕ್ಕೆ ನಮ್ಮ ತಂದೆಯವರು ಸಂಸ್ಕಾರ ಕಲಿಸಿದ್ರು. ಸಣ್ಣವ್ರಿರ್ಲಕ್ಕಾಗಿನ ನಮ್ಮ ಮನೆಯೊಳಗೆ ರೂಢಿನೇ ಇತ್ತದು. ಇದೇ ವಚನ ಹೇಳು, ಇದೇ ವಚನ ಎಲ್ಲಿ ಹೋದ್ರೂ ಇದೊಂದು ವಚನ ನಿನ್ನ ಜೀವನದಲ್ಲಿ ಮರಿಲಾರ್ದಂಗೆ ನೀ ದಿನಾನು ಹೇಳಂತ ಹೇಳತ್ತಿದ್ರು. ಯಾಕೆ ಹೇಳಿದ್ರು ಈ ವಚನ, ಯಾಕೆ ಹೇಳ್ತಾರೆ ನಮ್ಮ ತಂದೆ ಹೇಳೋ ವಚನ ಅಂದ್ಕೂಡ್ಲೇನೆ ಸುಮ್ಮನೆ ಹೇಳೋದು ಅಷ್ಟೇ ಮಾಡ್ತಿದ್ದೆ ನಾನು. ವಚನ ಹೇಳಂದ್ರೆ ಯಾರು ಶರಣರು ಬರಲಿ, ಪರಮ ಪೂಜ್ಯರು ಬರಲಿ, ಬಂದ್ರೆ ವಚನ ಹೇಳತ್ತಂಗೆ ಅಂದ್ಕೂಡಲೇ ಬಡ ಬಡ ವಚನ ಹೇಳ್ತಿದ್ದೆ. ಆ ವಚನದ ಅರ್ಥ ಏನನ್ನಂಥದ್ದು ನನಗೆ ಇಲ್ಲಿವರೆಗೂ ಗುರ್ತಾಗಿದ್ದಿಲ್ಲ.
ವಚನದ ಅರ್ಥ ಏನದ, ವಚನದೊಳಗೆ ಎಷ್ಟು ಶಕ್ತಿ ಅದನಂಥದ್ದು ನನಗೆ ಇಲ್ಲಿವರೆಗೂ ಗುರುತಾಗಿದ್ದಿಲ್ಲ. ಶ್ರೀಮಠಕ್ಕೆ ಬಂದಿಂದ ಇದು ಇವರೆಲ್ಲರೂ ನಿಮ್ಮೆಲ್ಲರ ಅನುಭವ ಕೇಳಿಂದ ಇಲ್ಲಿ ದಿನಕ್ಕೊಬ್ಬರು ವಚನಗಳು, ವಚನ ವಿಶ್ಲೇಷಣೆಗಳು, ವಚನ ವಿಶ್ಲೇಷಣೆಗಳು ಯಾವಾಗ ಶರಣರು ನೀವು ಮಾಡ್ಲಕತ್ತೀರ ಅಂದಮೇಲೆ ಆ ವಚನದ ಅರ್ಥ ನನಗೆ ಅವಾಗ ಆಗ್ಲಿಕತ್ತು. ಅಲ್ಲಿವರೆಗೂ ನನಗೆ ವಚನದ ಅರ್ಥ ಆಗಿರಲಿಲ್ಲ. ಸುಮ್ಮ ವಚನ ಹೇಳ್ತಾರಂದ್ರೆ ನಾನು ಹತ್ತನ್ನೆರಡು ವಚನಗಳು ಹೇಳ್ತಿದ್ದೆ ಅಷ್ಟೇ. ಬಸವನಾಮವೋ ಕಲ್ಪವೃಕ್ಷ ಕಾಣಿರೋ, ಬಸವನ ಹೆಸರನ್ನಂಥದ್ದು ತೆಂಗಿನ ಮರದಕ್ಕಿಂತ ಎತ್ತರ ಬೆಳೆದಂಥ ವ ಹೆಸರು ಕಲ್ಪವೃಕ್ಷ, ಅದರೊಳಗೆ ತಿಳಿನೀರದು ಬರೋಂಥ ಹೆಸರು. ಬಸವನ ನಾಮದಲ್ಲಿ ಇಷ್ಟೊಂದು ಶಕ್ತಿ ಅದನಂಥದ್ದು ನನಗೆ ಆಗಿ ಗುರುತಾಗಿರಲಿಲ್ಲ. ಬಸವನಾಮವೋ ಕಲ್ಪವೃಕ್ಷ ಕಾಣಿರೋ, ಬಸವನಾಮವೋ ಕಾಮಧೇನು ಕಾಣಿರೋ. ಬಸವನ ನಾಮದಲ್ಲಿ ಕಾಮಧೇನು ಗೋಮಾತೆ, ಮುಕ್ಕೋಟು ದೇವತೆಗಳು ಇರುವಂಥ ಗೋಮಾತೆಯಷ್ಟು ಶಕ್ತಿ ಬಸವನ ನಾಮದಲ್ಲಿ ಇರುವಾಗ ಮತ್ತು ಇದಕ್ಕಿಂತ ಹೆಚ್ಚಿನ ಇನ್ನೇನು ಬೇಕು? ಬಸವನಾಮವು ಕಲ್ಪವೃಕ್ಷ ಕಾಣಿರೋ, ಬಸವನಾಮವು ಕಾಮಧೇನು ಕಾಣಿರೋ, ಬಸವನಾಮವು ವರಚಿಂತಾಮಣಿ ಕಾಣಿರೋ. ಚಿಂತಾಮಣಿ ಏನಂಥದ್ದು ಎಷ್ಟು ಮುಖ್ಯ ಉತ್ತಮವಾಗಿರುವುದನ್ನಂಥದ್ದು ನನಗಲ್ಲಿ ಅರಿವಿಗೆ ಬರ್ತದೆ, ನನಗಲ್ಲಿ ಗುರುತಾಗ್ತದೆ. ಇಂತಪ್ಪ ಬಸವನಾಮವನ್ನೇ ಹಾಸಿಕೊಂಡು, ಬಸವನಾಮವನ್ನೇ ಹೊದ್ದುಕೊಂಡು, ಬಸವನ ಚಿದ್ಗರ್ಭದಲ್ಲಿ ಕುಳ್ಳಿರುದು ಬಸವಾ ಬಸವ ಎಂದು ಬಹುಸಾಗರವನ್ನೇ ದಾಟಿದ್ದೇನಯ್ಯ. ಬಸವನ ನಾಮವನಂತದೇ ಹಾಸಿಕೊಂಡು, ಬಸವನ ನಾಮವನಂತದೇ ಹೊತ್ತುಕೊಂಡು ಚಿತ್ಕರ್ಭದಲ್ಲಿ, ಬಸವನ ಚಿತ್ಕರ್ಭದಲ್ಲಿ ಅಂದ್ರೆ ಅವ ಎಷ್ಟು ಬಚ್ಚಿಟ್ಟುಕೊಂಡಿರ್ತಾನ, ನಮ್ಗೆ ಎಂಥ ಕಷ್ಟಗಳೇ ಬಂದ್ರೂ ಬಸವಣ್ಣ ನಮ್ಮನ್ನು ಭದ್ರವಾಗಿ ಇಟ್ಟುಕೊಂಡಿರ್ತಾನ ಅನ್ನೋಂಥ ಮಾತು ನನಗಿಲ್ಲಿ ನನ್ನ ಅರಿವಿಗೆ ಬರ್ತದ. ಗುರುವಿನ ಮುಖಾಂತರ ಇಲ್ಲಿ ಮಠಕ್ಕೆ ಬಂದಿಂದ ಇವೆಲ್ಲವನ್ನು ನನ್ನ ಮನಸ್ಸಿಗೆ ಪರಿವರ್ತನೆ ಆಗ್ಲಿಕತ್ತವನಂತ ಮಾತನ್ನು ನಾ ಹೇಳ್ತೀನಿ. ಇದೇ ವಚನದ ಇನ್ನೊಂದು ನನಗೆ ಅನುಭವ ಆಗಿದ್ದಂತಂದ್ರೆ, ನಮ್ಮ ತಂದೆಯವರು ಪ್ಯಾರಲೈಸ್ ಅಟ್ಯಾಕ್ ಆಯ್ತಾರೆ. ಲಘು ಅನ್ನಂಥದ್ದೊಂದು ಮಾರಕ ರೋಗಿ ಅವ್ರಿಗೆ ಬಂತು. ದೇವಿ ಆರಾಧಕರಾಗಿದ್ರು, ಇಷ್ಟಲಿಂಗ ಪೂಜೆ ಮಾಡ್ತಿದ್ರು, ದೇವಿ ಆರಾಧಕರಾಗಿದ್ರು ಅವರು. ಮುಂದೆ ಅವ್ರ ಕೊನೆ ಸಮಯ ಬಂತು. ಕೊನೆ ಸಮಯ ಬಂದ ಕೂಡಲೇ ಲಿಂಗ ಪೂಜೆ ಮಾಡಲಾರ್ದೆ ಪಾದೋದಕ ಪ್ರಸಾದ ಮಾಡ್ತಿರ್ಲಿಲ್ಲ ಅವ್ರು, ಪಾದೋದಕ ತಗೊಳಾರ್ದೆ ಪ್ರಸಾದ ಮಾಡ್ತಿರ್ಲಿಲ್ಲ. ಹತ್ತನ್ನೆರಡು ಪೂಜಾರು ಬಂದು ಹೇಳಿದರು, ಏನೋ ಶರೀರ ಕರ್ಮದ ಬಂದದ ಶರಣರ, ಊಟ ಮಾಡ್ರಿ ನೀವು, ಪ್ರಸಾದ ಮಾಡಬೇಕು ನೀವು. ಇಲ್ರಪ್ಪ, ಪೂಜೆ ಮಾಡೋ ಕೈಗೆ ನನಗೆ ಹಿಂಗೆ ಆಗ್ಯದ ಅಂದಾಗ ನನಗೇನೂ ಮಾಡ್ಲಿಕ್ಕಾಗಂಗಿಲ್ಲ, ಎಷ್ಟು ದಿವಸ ಇರ್ತಾನೆ ಇರ್ತಾನೆ ದೇವ್ರ, ಆಮೇಲೆ ಅವ್ನು ಕರ್ದಂದ್ರೆ ನಾವು ಹೋಗ್ತೀನಿ, ನನಗೆ ಆಗಂಗಿಲ್ಲ ಅಂತಂದ್ರು. ಇಲ್ರಿ ಶರಣರ, ಹಂಗೆ ಮಾಡ್ಲಿಕ್ಕೆ ಬರಂಗಿಲ್ಲ, ಮಾಡ್ರಿ, ನಿಮ್ಗೆ ಸಾಧ್ಯವಾದಷ್ಟು ಕೈಲಿ ಆದಷ್ಟು ಕೆಲಸ ಇದು ಶಿವಪೂಜೆ ಮಾಡ್ಕೋರಿ, ಮಾಡ್ಕೊಂಡು ಪ್ರಸಾದ ಮಾಡ್ರಿ ಅಂತೇಳಿದರು. ಆದ್ರೂ ಮತ್ತೊಂದು ಸಲ ಆರು ವರ್ಷ ಆದ್ಮೇಲೆ ಮತ್ತೊಂದು ಸಲ ನಮ್ಮ ತಂದೆಯವ್ರಿಗೆ ಮತ್ತೊಂದು ಸಲ ಲಕುವಾನಂತ ಮಾರಕರು ಹೋಗಿ ಬಂದು ಅವ್ರಿಗೆ ಅಟ್ಯಾಕ್ ಆಯಿತು. ಕೊನೆ ದಿನಗಳು ಬಂದವು. ದೇವಿ ಆರಾಧಕರಾಗಿದ್ದರು. ದೇವಿ ಶಕ್ತಿ ಅವರಲ್ಲಿ ಲಿಂಗ ಪೂಜೆ, ಇಷ್ಟಲಿಂಗ ಪೂಜೆಯಿಂದೇ ಅವರಲ್ಲಿ ಆವರಿಸಿಕೊಂಡಿತ್ತು.
ಆವಾಗ ಅವರು ಈ ಇಷ್ಟಲಿಂಗ ಪೂಜಾ ಜ್ಞಾನ ಮಾಡ್ತಿದ್ರು, ಲಿಂಗ ಪೂಜೆ ಮಾಡ್ತಿದ್ರು, ದೇವಿನೇ ನೆನಿತಿದ್ರು. ಕುಂತರು ಶಾಂಭವಿ ಅಂತಿದ್ರು, ನಿಂತರು ಶಾಂಭವಿ ಅಂತಿದ್ರು ರೀ. ಆವಾಗ ನಾನು ನಮ್ಮ ತಂದೆಯವ್ರು ಪೂರಾ ಎಲ್ಲ ಸ್ವಾಧೀನ ಕಳ್ಕೊಂಡ್ರು, ಬಾಯಿನೂ ಬರಲಿಲ್ಲ. ಮಲ್ಕೊಂಡ್ರು. ಮಲ್ಕೊಂಡಾಗಪ್ಪ ಬಸವ ಅನ್ರಿ, ಬಸವ ಅನ್ನಂಥ ಶಬ್ದ ನನಗೆ ನೀವು ಕಲ್ಸಿರಿ, ಬಸವ ಅನ್ರಿ, ಬಸವ ಅನ್ರಿ ಅಂತ ಎಷ್ಟು ಸಲ ನಾ ಹೇಳಿದ್ರು ನಮ್ಮ ಅಪ್ಪನ ಬಾಯಿಯೊಳಗೆ ಬರುವುದು ಶಾಂಭವಿ ಅಂತೆ ಬಂತು, ಬಸವ ಅನ್ನಂಥ ಶಬ್ದನೇ ಬರಲಿಲ್ಲ. ಆದರೂ ನಾ ಬಿಡಲಿಲ್ಲ. ನಮ್ಮ ತಂದೆ ಹತ್ರನೇ ಕೂತ್ಕೊಂಡೆ, ಬಸವ ಅನ್ರಿ, ಕಿವಿ ಒಳಗೆ ಬಾಯಿ ಇಟ್ಟು ಬಸವ ಬಸವ ಅನ್ರಿ, ಬಸವ ಎನ್ನುವಂಥ ಶಬ್ದ ದಶ ಬಸವ ಎನ್ನಲು ಬಂದು ಪಾಪ ದಶೆಗೆಟ್ಟು ಓಡುವುದಂತ ನೀವೆಲ್ಲ ಹೇಳಿರಿ ನಿಮ್ಮ ಬಾಯಿಲೆ. ನಿನಗೆ ಎಂಥ ಕರ್ಮನೇ ಬರ್ಲಪ್ಪ, ದಶೆಗೆಟ್ಟು ಓಡ್ತದ, ಬಸವ ಅನ್ನಂಥ ಶಬ್ದ ನಿಮ್ಮ ಬಾಯಿಂದ ಬರಲಿ ಅಪ್ಪ ಅಂತ ಕಿವಿಯೊಳಗೆ ಬಾಯಿ ಇಟ್ಟು ಹೋ ಹೇಳ್ದಾಗ ನಮ್ಮ ತಂದೆಯವರು ನನ್ನ ಮುಖನೇ ನೋಡಿದ್ರು. ನನ್ನ ಮುಖ ನೋಡಿ ಒಂದ್ಸಲ ಕಣ್ತುಂಬ ನೀರು ತಂದರು. ಉಸಿರಾಟ ಅವ್ರ ನಿಧಾನ ಆಗ್ಲಿಕ್ಕಂತೂ ಬಸವ ಅವ್ರ ಬಾಯಿಯಲ್ಲಿ ಕೊನೆಯಾಗಿ ಕೊನೆದಾಗಿ ಬಂದಿದ್ದು ಬಸವ ಅನ್ನಂತಕ್ಕಂಥ ಶಬ್ದ. ಬಸವ ಅಂತ ಮಕ್ಕಳು ಹೆಂಗಂತ ನಂಗೆ ತೊದಲು ನುಡಿಲೆ ನಮ್ಮ ತಂದೆಯವ್ರ ಬಾಯಿಲಿ ಬಸವ ಅನ್ನಂಥದ್ದು ಬಂತು. ಅವ್ರ ಉಸಿರಾಟ ನಿಧಾನವಾಯಿತು. ಅವ್ರ ಕೈಯಲ್ಲಿ ನನ್ನ ಕೈ ಇತ್ತು. ನನ್ನ ಕೈ ಗಟ್ಟಿಯಾಗಿ ಜೋರಾಗಿ ಹಿಡಿದು ಇನ್ನೊಂದು ಸಲ ಬಸವ ಅಂತ ಕಣ್ಣು ಮುಚ್ಚಿದ್ರು ನಮ್ಮ ತಂದೆ. ಅಲ್ಲಿ ನನ್ನ ಮನವರಿಕೆ ಆಗಿದ್ದು, ಬಸವ ಕಾಯ್ದ ನಮ್ಮ ಅಪ್ಪನ, ಇವತ್ತು ಬಸವಾನೇ ಬಂದು ಕೈ ಹಿಡಿದು ಮ್ಯಾಲಕ್ಕೆ ಕರ್ಕೊಂಡು ಹೋದ ಅಂತ. ಪರಮ ಪೂಜ್ಯರು ಬಂದು ಅವ್ರಿಗೆ ಯಾವ ಆಹಾರನೂ ಬೇಕಾಗಿಲ್ಲ, ಭಸ್ಮ ಧಾರಣೆ ಮಾಡ್ರಿ, ಕೊರಳೊಳಗಿನ ಲಿಂಗಯ್ಯನ ಎದೆ ಮ್ಯಾಗೆ ಇರುವಂಗೆ ನೋಡ್ಕೊಡ್ರಿ, ಎದೆ ಬಿಟ್ಟು ತೆಳಗೆ ಬರ್ಲಾರ್ದಂಗೆ ಅವ್ರನ್ನ ಎದೆ ಮ್ಯಾಗೆ ಲಿಂಗ ಇರುವ ನೋಡ್ಕೊರಿ ಅಂತ ಹೇಳಿದರು. ಅವ್ರ ಕೊನೆ ಉಸಿರು ಎಳೆಯೋ ಟೈಮ್ನಾಗ ಉಸಿರು ನಿಧಾನ ಆಯಿತು, ಎದೆ ಮ್ಯಾಗಿನ ಲಿಂಗಯ್ಯ ಹಗರು ತೆಳಗೆ ಸರ್ದ, ಅವರು ಉಸಿರು ನಿಂತು ಹೋಯ್ತು. ಕೊನೆಯದಾಗಿ ಬಂದಿದ್ದು ಬಸವ ಅನ್ನಂತಕ್ಕಂಥ ಮಾತನ್ನೇ ನಮ್ಮ ತಂದೆಯವರ ಬಾಯಿಯಲ್ಲಿ ಬಂತಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಮನವರಿಕೆ ಆಗಿದ್ದಂತಂದ್ರೆ ಬಸವ ಅನ್ನುವಂಥ ಶಕ್ ನಾಮದಲ್ಲಿ ಇಷ್ಟೊಂದು ಶಕ್ತಿ ಇರುವಾಗ ಇನ್ನು ಬಸವನ ತತ್ವದಲ್ಲಿ ನಾವೆಲ್ಲರೂ ನಡೆದುಕೊಂಡು ಹೋಗ್ಬೇಕಾದ್ರೆ ಎಷ್ಟು ಶಕ್ತಿ ಇರುವ ಇರ್ತದ ಅನ್ನೋಂಥದ್ದು ನನ್ನ ಮನವರಿಕೆ ಆಗಿದ್ದು, ನನ್ನ ಅನುಭವಕ್ಕೆ ಬಂದಿದ್ದು. ಅನುಭವ ಹೇಳಷ್ಟು ನಾ ದೊಡ್ಡಕ್ಕೆ ಅಲ್ಲ, ಅನಿಸಿಕೆ ಅಂತ ತಿಳ್ಕೊಂಡು ಇಲ್ಲೆಲ್ಲರೂ ದೊಡ್ಡವರು ಅನುಭವ ಹಂಚ್ಕೊಂಡ್ರಿ, ಎಲ್ಲರ ಅನುಭವ ಕೇಳಿ ನನ್ನ ಮನಸ್ಸು ಪರಿವರ್ತನೆ ಆಗ್ಯದನ್ನಂಥ ಮಾತನ್ನು ನಾ ಹೇಳ್ತೀನಿ. ಎಲ್ಲ ಶರಣರು ಅದಾರ ಇಲ್ಲಿ. ನಾ ಫಸ್ಟಿಗೆ ಮಠಕ್ಕೆ ಬರ್ಬೇಕಾದ್ರೆ ನಾನು ಎರಡು ಮೊಳಕಾಲು ಮಂಡಿ ನೋವಿದ್ದು ರೀ, ಮೊಳಕಾಲು ನೋವಿದ್ದು. ನಾ ಮಠಕ್ಕೆ ಬಂದು ಎರಡು ದಿವಸ ಹೊರಗೆ ಕುಂತು ಹೊರಗಿಂದ ಹೊರಗೆ ಹೋಗಿನಿ. ಅಲ್ಲಿ ಕುಂತು ಇವ್ರು ಎಲ್ಲರೂ ಲಿಂಗ ಪೂಜೆ, ನೀವೆಲ್ಲರೂ ಲಿಂಗ ಪೂಜೆ ಮಾಡ್ಕೊಳ್ಳೋದು ನೋಡಿ ಹೊರಗಿಂದ ಹೊರಗೆ ಹೋದೆ. ಮ್ಯಾಗ ಬಂದು ನನಗೆ ಹಿಂಗೆ ತೆಳಗೆ ಕೂಡ್ಲಕ್ಕೆ ಬರ್ತಿದ್ದಿಲ್ಲ ರೀ. ಮೊಳಕಾಲಿಗೆ ಬೆಲ್ಟ್ ಕೊಟ್ಟಿದ್ರು, ಇಲ್ಲಿ ಇಲ್ಲಿಂದ ಇಲ್ಲಿ ತನ ತೆಳಗೆ ಕೂಡ್ಬೇಡ ಅಂತ ಹೇಳಿದ್ರು. ಒಂಬತ್ತು ತಿಂಗಳಾಗಿತ್ತು. ನಾ ಯಾವಾಗ ಈ ಲಿಂಗ ಪೂಜಾಕ್ಕೆ ಬರ್ಲಕತ್ತೀನಿ, ಮಠಕ್ಕೆ ಬರ್ಲಕತ್ತೀನಿ, ನಾನು ಮಂಡಿ ನೋವೇ ಹೋಗ್ಯಾವ ಅಂತೇಳಿ ನಾ ಎರಡು ಕಿಲೋಮೀಟ್ರ್ಲಿಂದ ನಡ್ಕೊಂತ ಬರ್ತೀನಿ ಇಲ್ಲಿ.
ಎರಡು ಕಿಲೋಮೀಟ್ರ್ ನಡ್ಕೊಂತ ಬರ್ತೀನಿ. ನನಗೆ ತೆಳಗೆ ಕುಂತು ಒಂದು ದಿವ್ಸ ಕಷ್ಟ ಆಯಿತು, ಎರಡು ದಿವ್ಸ ಕಷ್ಟ ಆಯಿತು. ಇನ್ನು ಎಷ್ಟೇ ಕಷ್ಟ ಆದ್ರೂ ನಾ ಮಠಕ್ಕೆ ಹೋಗೋದು ಬಿಡಬಾರ್ದು, ಮಠಕ್ಕೆ ಹೋಗಲೇಬೇಕು. ಆ ಮಠಕ್ಕೆ ನಾ ಯಾವಾಗ ಕಷ್ಟ ಅನ್ನಂಥದ್ದು ನನಗೆ ಅನ್ಸ್ತು, ನಾ ಅಂಜಲಿಲ್ಲ, ಅದಕ್ಕೆ ಬರಲಿ ಇವತ್ತು ಉಳ್ಳಾಡ್ಕೋತಕ್ಕಾಗಲಕ್ಕ ಮಠಕ್ಕೆ ಹೋಗ್ಬೇಕನ್ನಂತ ನಿರ್ಧಾರ ನಾ ಮಾಡ್ಕೊಂಬಂದೆ. ಇಲ್ಲಿ ಸತ್ಸಂಗ ಅನ್ನಂಥದ್ದೊಂದು ಸಂಘ ಕಟ್ಕೊಂಡಿದ್ರು. ಇದು ಸತ್ಸಂಗ ಅಲ್ಲ, ಶರಣ ಬಳಗ ಅಂತ ಹೇಳ್ಯಾರ. ಶರಣ ಬಳಗದಲ್ಲಿ ಎಲ್ಲ ತಂದೆ ತಾಯಿಯರದಾರ. ಆ ತಂದೆ ಬಿಟ್ಟು ಹೋದ್ರೂ ತಂದೆ ಜಾಗದಲ್ಲಿ ಜಳಕಿ ಸರ್ ಕಾಕಾರ ಅದಾರ, ಬಿರಾದಾರ್ ಕಾಕಾರ ಅದಾರ, ಬಸಣ್ಣ ಕಾಕಾರ, ಎಲ್ಲರೂ ವಯಸ್ಸಾದ ಕಾ ತಂದೆಯರು ನನ್ನ ನನಗೊಂದು ಸಿಕ್ಕಾರ. ಮಾತೃ ಹೃದಯದ ಮಾತೆಯರು ಬಿರಾದಾರ ಅವ್ವರು ನನಗದಾರ, ಅಕ್ಕ ತಂಗಿಯರು ಅದಾರ, ಎಲ್ಲರೂ ಅದಾರ. ಆ ಬಳಗ ಬಿಟ್ಟು ಹೋದ್ರೂ ಈ ಬಳಗ ನನ್ನ ಕೊನೆವರೆಗೂ ಇರ್ತದನ್ನಂಥ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಗುರುವಾಕ್ಯ ಗುರುಕೃಪೆ ಹ್ಯಾಂಗೆ ಇರ್ತದ ಅಂತಂದ್ರೆ, ಪ್ರತಿ ಶ್ರಾವಣ ಮಾಸ ಬಂದ್ರೆ ನಾ ಇಪ್ಪತ್ತಾರು ವರ್ಷದ ಹಿಂದೆ ನನಗೊಂದು ಆದಂಥ ನನಗೆ ಅನುಭವ ಆದಂಥದ್ದೊಂದು ಮಾತನ್ನು ನಾ ಈ ಟೈಮ್ನಲ್ಲಿ ಹೇಳ್ಕೊಳಕ್ಕೆ ಇಚ್ಛೆ ಪಡ್ತೀನಿ. ಇಪ್ಪತ್ತಾರು ವರ್ಷದಿಂದ ಎಂಟು ತಿಂಗಳು ಗರ್ಭಿಣಿ ಇದ್ದೆ ನಾನು. ಎಂಟು ತಿಂಗಳು ಗರ್ಭಿಣಿ ಇದ್ದೆ. ಮಠಕ್ಕೆ ಬಂದೆವು, ಲಿಂಗಧಾರಣೆ ಮಾಡಿಸ್ಕೋಬೇಕು, ಗರ್ಭಕ್ಕೆ ಲಿಂಗಧಾರಣೆ ಮಾಡಿಸ್ಕೋಬೇಕಂತ ಮಠಕ್ಕೆ ಬಂದೆವು. ಅಂಗಡಿ ಶಾವಕ್ಕ ಅವತ್ತು ಇದ್ರಿ ಅವ್ರು ಮಠದಾಗ. ಅವ್ರು ಇಲ್ಲ, ಅಪ್ಪಗಳು ಇಲ್ಲಿಲ್ಲ, ಜಳಕಿ ಸರ್ ಮನೆಗೆ ಊಟಕ್ಕೆ ಹೋಗ್ಯಾರ ಅವರು, ಪಾದೋದಕ್ಕೆ ಪ್ರಸಾದ ಅಲ್ಲಿ ಬರ್ತ ಅಲ್ಲಿ ಮಾಡ್ತಾರ, ಅಲ್ಲಿಗೆ ಹೋಗ್ಬೇಕು ನೀನು ಅಂದು. ಅಲ್ಲಿಗೆ ಹೋದೆ, ಲಿಂಗಧಾರಣೆ ಮಾಡಿದರು. ಲಿಂಗಧಾರಣೆ ಮಾಡಿಕೊಂಡು ಬರುವಾಗ ಗುರುಕೃಪೆ ಹ್ಯಾಂಗಾಯ್ತು ಅಂತಂದ್ರೆ, ನೀ ಗಂಡು ಮಗುನ ಹಡ್ತಿ ಹಡಿತೀಯವ ಅಂತ ಬೀಳೂರು ಅಪ್ ಪೂಜ್ಯರು ಹೇಳಿದ್ರು ನನಗೆ, ನಿನ್ನ ಗಂಡು ಮಗುನ ಹುಟ್ಟುತ್ತಾನವ, ಮಲ್ಲಪ್ಪಂತೆ ಹೆಸರಿಡ್ಬೇಕು ನೀನು ಅಂತ ಹೇಳಿದರು. ಬಂದು ನಮ್ಮ ಮನ್ಯಾಗ ನಮ್ಮ ಮಾಮಾರಿಗೆ ಅಂದೆ, ಹಿಂಗಂದಾರ ಪೂಜ್ಯರು, ಯಾಕ್ರಿ ಮಲ್ಲಪ್ಪಂತೆ ಯಾಕೆ ಹೆಸರು ಇಡಬೇಕು ಅಂದ್ರೆ, ನಮ್ಮ ಅಪ್ಪನ ಹೆಸರವ ಮಲ್ಲಪ್ಪ ಅಂದ್ರೆ ನಮ್ಮ ಅಪ್ಪನ ಹೆಸರು ಅಂದ್ರೆ, ಹೌದ್ರಿ ನಿಮ್ಮ ಅಪ್ಪನ ಹೆಸರು ಇಡ್ಬೇಕು, ಆಯ್ತು ಬಿಡ್ರಿ ಅಂತ ಅಂದೆ. ಮುಂದೆ ಸ್ವಲ್ಪ ದಿನ ಆದಿಂದ ಗಂಡು ಮಗನೇ ಆದ. ಮತ್ತೆ ಬಂದು ಪರಮ ಪೂಜಾರಿ ಕೇಳಿದೆವು, ಮಲ್ಲಪ್ಪ ಅಂತ ಹೆಸರು ಇಟ್ಟಿರಿಲ್ಲ ಅಂದರು. ಅವ್ರ ಗುರು ಕೃಪೆ ಇತ್ತು, ಗುರು ಆಶೀರ್ವಾದ ಇತ್ತು. ಸ್ವಲ್ಪ ದಿನ ಆದಿಂದ ನನಗೆ ಆರೋಗ್ಯ ತೊಂದರೆ ಆಗಿತ್ತು. ತೊಂದರೆ ಆದಿಂದ ನಾವು ಏನೇ ಕಷ್ಟ ಬರಲಿ, ಇವತ್ತು ಸುಖನೇ ಇರಲಿ, ಇವತ್ತು ನಮ್ಮದು ಏನೇ ಬೆಳೀಲಿ ಬಿತ್ತಲಿ ಏನು ಮಾಡಿದ್ರು ನಾವು ಮಠದ ಆ ಆಶೀರ್ವಾದ ತೊಗೊಂಡು ಹೋಗಿ ನಮ್ಮ ಮನ್ಯಾನ ಕೆಲಸ ನಾವು ಮಾಡ್ತೀವಿ. ನಾ ಯಾವ ದೇವ್ರಿಗೂ ಕೈ ಮುಗಿಲ್ಲ, ಸೀದಾ ಬಂದೆ, ಶಿವಲಿಂಗ ಮುತ್ಯಾಗ ಹಣಿ ಹಚ್ಚಿದೆ. ಹಣಿ ಹಚ್ಚಿ ಅವನ ಪ್ರಸಾದ ತೊಗೊಂಡು ನನಗೆ ಆರಾಮ್ ಮಾಡಪ್ಪ ಶಿವನೇ, ನನ್ನ ಮೈ ಮ್ಯಾಗಿನ ಕಷ್ಟ ಎಲ್ಲ ಪರಿಹಾರ ಮಾಡಂಗೆ ಮಾಡು, ನಿನಗೇನೋ ಒಂದು ಕಾವಿ ಉಡಿಸ್ಬೇಕನ್ನಂಥದ್ದು ನನ್ನ ಮನಸ್ಸಿಗೆ ಅನ್ಸದ, ನನ್ನ ಕಷ್ಟ ನೀ ಪರಿಹಾರ ಮಾಡಿದ್ರೆ ನಿನ್ನ ಕಾವಿ ತೊಡಸ್ತೀನಿ ಅಂತ ಅಂದ್ಕೊಂಡು ಹೋಗಿ ಬಂದು ಒಂದು ದಿವ್ಸ ದೀಡ್ ನಮಸ್ಕಾರ ಹಾಕಿ ಪೂಜ್ಯರಿಗೆ ನಮಸ್ಕಾರ ಮಾಡಿ, ಹಿಂಗ್ರಿ ನನಗೆ ಆರಾಮ ಇರ್ಲಾರ್ದಂಗೆ ಆಗಿತ್ತು, ಮತ್ತು ಆರಾಮಾಗ್ಯದ್ರಿ ಪೂಜ್ಯರ, ಬಟ್ಟೆ ಹೊಲಸ್ಕೋರಿ ನೀವಂತ ಏನೋ ಒಂದು ಕಾಣಿಕೆ ಮಾಡಿದೆವು. ಅವ್ರೊಂದು ವಚನ ಕೊಟ್ಟು ಒಂದು ಬುಕ್ ಕೊಟ್ರಿ, ಶಿವಲಿಂಗೇಶ್ವರ ಚರಿತ್ರೆ ಅಂತ ಈ ಬುಕ್ ಓದವ, ನಿನಗೆಲ್ಲ ಆರಾಮಾಗ್ತದಂತ ಪೂಜ್ಯರ ಆಶೀರ್ವಾದ ಮಾಡಿ ಕಳಿಸಿದ್ರು. ಆ ಪುಸ್ತಕದಲ್ಲಿ ಮಲ್ಲಪ್ಪ ಅನ್ನುವಂಥ ಮಿಣಿಜಿಗಿ ಮಲ್ಲಪ್ಪ ಅನ್ನುವಂಥದ್ದು ಒಂದು ಚರಿತ್ರೆ ಬರೆದಿದ್ರು. ನಮ್ಮ ಮನ್ಯಾಗ ಅಷ್ಟೊತ್ತಿಗೆ ನಮ್ಮ ಮಾಮಾರು ಹೋಗಿದ್ದರು. ನಮ್ಮ ಅತ್ತಿಯರಿಗೆ ಕೇಳಿದೆ, ಮಠದ ಹೊಲಗಳ ಸಾಗಾವಳಿ ಮಾಡ್ತಿದ್ರಂತ, ಹೊಲಗಳ ಲಾವಣಿ ಮಾಡ್ತಿದ್ರಂತ್ರಿ. ನಮ್ಮ ಮಲ್ಲಪ್ಪ ಅನ್ನೋರು ಭಾಳ ಕಡು ಬಡು ಮನಿತನ, ಭಾಳ ಬಡತನ ಇತ್ತತ್ತ ಪರಿಸ್ಥಿತಿ. ಹೊಲಗಳು ಮಠದ ಹೊಲಗಳೇ ಸಾಗಾವಳಿ ಮಾಡ್ತಿದ್ರಂತ. ಸಾಗಾವಳಿ ಮಾಡೋ ಟೈಮ್ನಾಗ ಹೊಲಗಳು ಬೆಳಿಲಿಕತ್ತು ಅಂತ ಒಂದೇ ಎತ್ತಿನ ಮೇಲೆ ಒಕ್ಕಲ್ತನ ಮಾಡ್ತಿದ್ರು. ಹೊಲಗಳು ಬೆಳಿಲಿಕತ್ತು ಅಂತ ಬೆಳಿ ಟೈಮ್ನಾಗ ಅವ್ರಿಗೆ ಆಗ್ಲಾರ್ದವ್ರು ಪರಮ ಪೂಜ್ಯರು ಶಿವಲಿಂಗ ಅಜ್ಜಾರ್ ಇದ್ದಾಗ ಅವ್ರಿಗೆ ಬಂದು ಹೇಳಿದ್ರಂತ, ಮಲ್ಲಪ್ಪ ಒಂದೇ ಎತ್ತಿನ ಮೇಲೆ ಒಕ್ಕಲ್ತನ ಮಾಡ್ತಾನ, ಅವ್ನಿಗೆ ಬಿಡಿಸ್ರಿ ನಾ ಮಾಡ್ತೀನಿ ಒಕ್ಕಲ್ತನ ಅಂದ್ರೆ. ಅವ ಮೇಲಾಟ್ ಹೊಲ ಮಾಡಲಿ, ನೀವು ತೋಟ ಮಾಡಂತ. ಭಕ್ತರ ಪೂಜ್ಯರಿಗೆ ಎಲ್ಲರೂ ಬೇಕೇ, ನಾ ಕೆಟ್ಟಕ್ಕಿದ್ದೀನಿ ಅಂದ್ರೆ ನಾವು ಬೇಕೇ, ನೀವು ಬೇಕೇ, ಎಲ್ಲರೂ ಪರಮ ಪೂಜ್ಯರಿಗೆ ಬೇಕೇ. ನೀ ತೋಟ ಬಿಡಪ್ಪ, ಮೇಲಾಟ್ ಹೊಲ ನೀ ಮಾಡು ಮಲ್ಲಪ್ಪ, ತೋಟ ಅವ್ರು ಮಾಡ್ತಾರ ಅಂತ ಹೇಳಿದ್ರಂತ. ಮುಂದೆ ಅವರು ಮೇಲಾಟ್ ಹೊಲ ಮಾಡಿದ್ರೆ ನೂರು ನೂರು ಚೀಲ ಭೂಮಿ ಬೆಳಿತಂತ್ರಿ. ಒಂದು ನೂರು ಚೀಲ, ಒಂದು ಹತ್ತು ಚೀಲ ಆಗಂತ ಕಾಳು ನೂರು ನೂರು ಚೀಲ ಬೆಳಿತತ್ತ. ಅಷ್ಟಂದ್ರೂ ನಮ್ಮ ಮಲ್ಲಪ್ಪನ ಮುತ್ಯ ಏನಂದ್ರತ್ತ, ಅವರು ಹಸನ್ಮುಖಿಗಳಾಗೇ ಹೋದ್ರಂತ. ಯಾವುದು ಸಿಟ್ಟು ತಿಳ್ಕೊಳ್ಳಿಲ್ಲ, ನನಗೆ ಬಿಡಿಸ್ಯಾರಲ್ಲ ಅಪ್ಪವ್ರ ಹೊಲ ಅನ್ನಂಥದ್ದು ಯಾವುದು ಸಿಟ್ಟು ತಿಳ್ಕೊಳ್ಳಾರ್ದೇನೆ ಹಸನ್ಮುಖಿಗಳಾಗಿ ಹೋದ್ರಂತ. ಅದಕ್ಕೆ ನಿನ್ನ ಭಾವ ಸುದ್ದಿದ್ದದ, ಭಾವ ಸುದ್ದದಪ್ಪ, ನಿನ್ನ ಭಾಗ್ಯಕ್ಕೇನೂ ಕೊರತೆ ಇಲ್ಲ, ಭಾವ ಬೆಳೆದ ನಿನ್ನ ಭಾವ ಸದ್ಭಾವ ಆಗ್ಯದನಂತ ಮಾತನ್ನು ಅವ್ರು ಹೇಳಿ ಕಳಿಸಿದ್ರಂತ. ಮರುದಿವ್ಸ ಮತ್ತೆ ಮಠಕ್ಕೆ ಬಂದ್ರಂತ. ಅದಕ್ಕೆ ನಿನಗೆ ಏನು ಕೊಟ್ಟಿನಿ ನಾನು, ನಾ ಹೊಲ ಕಸಗು ತೋಟ ಕಸ್ಕೊಂಡಿನಿ ಅನ್ನಂಥ ಭಾವ ನಿನ್ನಲ್ಲಿ ಇಟ್ಕೋಬೇಡ, ನಿನಗೆ ಬೇಕಾದ್ದೇ ಕೊಟ್ಟಿನಿ, ಬುತ್ತಿ ಬಿಚ್ಕೊಂಡು ಉಂಡು ಹೋಗಂತ ಹೇಳಿದ್ರಂತ. ಅಂದು ಹೇಳಿದ ಬುತ್ತಿ ಇಂದಿನವರೆಗೂ ಸಾವಿರಾರು ಮಂದಿ ಉಂಡ್ರೂ ಸವಿಲಾರ್ದಷ್ಟು ಪೂಜ್ಯರ ಆಶೀರ್ವಾದದಿಂದ, ಕೃಪಾಶೀರ್ವಾದದಿಂದ ನಮ್ಮ ಮನೇಲಿ ನಾಲ್ಕು ತಲೆಮಾರು, ಈ ಸದ್ದ ನನ್ನ ಮಗನ ಹಿಡ್ಕೊಂಡು ನಾಲ್ಕು ತಲೆಮಾರುಗಳಿಂದ ಇನ್ನ ನಾಲ್ಕು ತಲೆಮಾರುಗಳು ತಿಂದ್ರು ಉಂಡು ಉಡ್ಲಾಕ ನಮಗೇನು ಕಮ್ಮಿ ಇರ್ಲಾರ್ದನಂಥದ್ದು ಪೂಜ್ಯರ ಕೃಪಾಶೀರ್ವಾದದಿಂದ ನಮ್ಮ ಮನೆಯೊಳಗೆ ಆಗ್ಯದನಂತ ಮಾತು ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಅದೇ ರೀತಿ ಪರಮ ಪೂಜ್ಯರು ಬೀಳೂರು ಪೂಜ್ಯರು ಹೇಳಿದರು, ನಿನ್ನ ಗಂಡು ಮಗನೇ ಹುಟ್ಟತದಂತ. ಕೃಷಿ ಕಾಯಕದಲ್ಲಿ ನಮ್ಮ ಮನೆಯವರಾಗಲಿ, ನಮ್ಮ ಮಾಮ ಆಗಲಿ, ನಮ್ಮ ಅವ್ರ ಅಪ್ಪ ಆಗಲಿ ಎತ್ತಿದ ಕೈಯ. ಈಗ ಹೊಳ್ಳಿ ನನ್ನ ಮಗನೂ ಕೃಷಿ ಮೇ ಕೃಷಿ ಅಧ್ಯಯನನೇ ಮಾಡ್ಯಾನ್ರಿ, ಕೃಷಿ ಅಧ್ಯಯನನೇ ಮಾಡ್ಯಾನ. Horticulture, B S C horticulture ಅನ್ನುವಂಥ ಅಧ್ಯಯನ ಮಾಡ್ಯಾನ. ಆ ಅಧ್ಯಯನದಲ್ಲಿ ಪ್ರಥಮ ಸ್ಥಾನನೇ ಪಡೆದಾನ. ಇವತ್ತಿಗೆ ಎಮ್ ಎಸ್ ಸಿ ಮುಗೀತು. ಇದೆಲ್ಲ ಎದರ್ಲಿಂದ ಅಂದ್ರೆ ಗುರು ಕಾರುಣ್ಯದಿಂದನಂತ ಮಾತನ್ನು ನಾ ಹೇಳ್ತೀನಿ. ಎಂದ ಮೂರು ತಲೆಮಾರುಗಳ ಹಿಂದೆ ಬಂದಂಥ ಗುರು ಕಾರುಣ್ಯ ಇಂದಿಗೂ ನಮಗೆ ನಡ್ಕೊಂಡೇ ಬಂದದ. ಗುರು ಕಾರುಣ್ಯ ಮುಂದೂ ನಮಗೆ ನಡ್ಕೊಂಡೇ ಹೋಗ್ತದನಂತ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಇದಿಷ್ಟು ನನ್ನ ಮಾತುಗಳನ್ನು ಪರಮ ಪೂಜ್ಯರ ಪಾದಾರವಿಂದಗಳಿಗಿನ್ನ ಸಮರ್ಪಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಶರಣು ಶರಣ.
ಒಂದು ಸುಂದರವಾದಂಥ ವಚನವನ್ನು ಇಲ್ಲಿ ವ್ಯಕ್ತಪಡಿಸಿದರು.
ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಎಲ್ಲ ಶರಣರು ಕೂಡ ಬಸವಣ್ಣನನ್ನು ಗುರುವಾಗಿ, ಬಸವಣ್ಣನ ಒಬ್ಬ ಶ್ರೇಷ್ಠ ಮಾರ್ಗದರ್ಶಕರಾಗಿ ಸ್ವೀಕರಿಸ ಮಾಡಿದಂಥವರು ಹನ್ನೆರಡನೇ ಶತಮಾನದ ಶರಣರು. ಅದಾದ ನಂತರ ಅತ್ಯಂತ ನಿಷ್ಠೆ ಮತ್ತು ಭಕ್ತಿಯಿಂದ ಷಟಸ್ಥಳ ವಚನಗಳ ಕೂಡ ಮುಖಾಂತರ ಬಸವಣ್ಣನನ್ನು ಏನಾದರೂ ಕೂಡ ವ್ಯಕ್ತಪಡಿಸಿದಂತಹ ಮಹಾತ್ಮರು ಯಾರಿದ್ದಾರೆ ಅಂದರೆ ಅದು ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು, ಜೊತೆಗೆ ಯಡಿಯೂರಿನ ಸಿದ್ಧಲಿಂಗ ಯತಿಗಳು. ಆ ವಿರಕ್ತ ಪರಂಪರೆಯನ್ನು ಅತ್ಯಂತ ಎತ್ತರ ಮಟ್ಟದಲ್ಲಿ ಒಯ್ದಂಥವರು ಜೇವರ್ಗಿ ಷಣ್ಮುಖ ಶಿವಯೋಗಿಗಳು. ಅವರೂ ಕೂಡ ಷಟಸ್ಥಳ ವಚನಗಳನ್ನು ರಚನೆ ಮಾಡ್ತಾರೆ ಮತ್ತು ಈ ಕ್ರಿಯೆ ಬಗ್ಗೆ ಕೂಡ ಅತ್ಯಂತ ಎತ್ತರ ಮಟ್ಟದಲ್ಲಿ ತನ್ನ ಸಾಧನೆಯನ್ನು ಮಾಡಿದಂತಹ ಪೂಜ್ಯರು. ಅವರು ಬಸವಣ್ಣನ ಬಗ್ಗೆ ಹಲವಾರು ವಚನಗಳನ್ನು ಕೂಡ ಭಾಳ ಸುಂದರವಾಗಿ ರಚನೆ ಮಾಡಿದ್ದಾರೆ. ಬಸವಣ್ಣ ಪ್ರತಿಯೊಬ್ಬರಿಗೂ ಕೂಡ ಅವರು ಕೇವಲ ಬಸವ ಅನ್ನುವಂತಹ ಏನು ನಾಮದಲ್ಲ, ಇದು ಪ್ರತಿಯೊಬ್ಬರ ಬಾಳಿಗೂ ಕೂಡ ಬೆಳಕನ್ನು ಕೊಡುವಂಥ ಶಕ್ತಿ ಎಲ್ಲಿದೆ ಅಂದರೆ ಬಸವ ಅನ್ನುವಂಥ ಮೂರಕ್ಷರದಲ್ಲಿದೆ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಬಸವ ಎನ್ನಿರೋ ಬಸವ ಬಸವ ಎನ್ನಿರೋ, ಕಾಲು ಜಾರಿ ಬೀಳುವಾಗ ಕೋಲು ಹಿಡಿದು ಏಳುವಾಗ ಬಸವ ಎನ್ನಿರೋ ಬಸವ ಬಸವ ಎನ್ನಿರೋ ಅನ್ನುವಂಥ ಮಾತನ್ನು ಪೂಜ್ಯರು ನಮಗೆ ಯಾವಾಗಲೂ ಕೂಡ ತಮ್ಮ ಪ್ರವಚನವಾಣಿಯಲ್ಲಿ ಹೇಳ್ತಿದ್ರು. ಅಂದ್ರೆ ಸುಮ್ಮನೆ ಕೇವಲ ನಾವು ಎಲ್ಲೋ ಒಂದು ಕಡೆ ಕಷ್ಟದಲ್ಲಿದ್ದೀವಿ ಅಂದ್ರೆ ಬಸವ ಅಂದ್ರೆ ಅದು ನಮ್ಮ ಕಷ್ಟ ಪರಿಹಾರ ಆಗ್ತದೆ. ನಾವೆಲ್ಲೇ ಒಂದು ಕಡೆ ತೊಂದರೆಯಲ್ಲಿ ಸಿಕ್ಕೊಂಡಿವಿ ಅಂದ್ರೆ ಅದಕ್ಕೆ ಬಸವ ಅನ್ನುವಂಥದ್ದನ್ನು ನಾಮ ಅವನನ್ನು ನೆನೆಸ್ಕೊಂಡ್ರೆ ಸಾಕು, ಅದು ತೊಂದರೆಗಳು ಪರಿಹಾರ ಆಗ್ತವೆ. ಯಾಕೆ ಪರಿಹಾರ ಆಗ್ತವೆ ಅಂದ್ರೆ ನಾವು ಅವನಿರ್ತಕ್ಕಂಥ ನಿಷ್ಠೆ, ನಾವು ಕೋ ತೋರಿಸುವಂಥ ಭಕ್ತಿ, ಪ್ರೇಮ, ಕರುಣೆ ಎಲ್ಲವನ್ನೂ ಕೂಡ ಬಸವ ಆಗಿರಬೇಕು. ನೀವು ನಿತ್ಯ ಪೂಜೆ ಮಾಡಿ ಈ ಪೂಜಾ ವಿಧಿವಿಧಾನಗಳ ಮುಗಿಸಿದ ನಂತರ ಕೂಡ ಬಸವನ ನಾಮ ಯಾವಾಗಲೂ ಕೂಡ ನಿಮ್ಮ ಸ್ಮೃತಿಯಲ್ಲಿ ಅದು ಯಾವಾಗಲೂ ಕೂಡ ಸಂಚರಿಸ್ತಾ ಇರಬೇಕು, ಯಾವಾಗಲೂ ಕೂಡ ಅದನ್ನು ನೆನೆಯುವಂತಾಗಬೇಕು. ಅದು ಎಷ್ಟರ ಮಟ್ಟಿಗೆ ನೆನೆಬೇಕಂದ್ರೆ ನಾವು ಯಾವಾಗಲೂ ಕೂಡ ಅವರು ಭಾಳ ಸುಂದರವಾಗಿ ತಮ್ಮ ತಂದೆಯವರ ಉದಾಹರಣೆಯನ್ನು ಕೊಟ್ಟರಲ್ಲಿ. ಅವರು ಅಂತಿಮ ಕಾಲದಲ್ಲಿ ಕೂಡ ಬಸವ ಅನ್ನುವಂತಹ ಅಕ್ಷರಗಳನ್ನು ಹೇಳಿ ತಮ್ಮ ಈ ಜೀವನ ಮುಕ್ತಿ ಹೊಂದಿದರು. ಅಂದರೆ ಅದಕ್ಕೆ ಆ ಬಸವ ಅನ್ನುವಂಥ ನಾಮ ಪುನರ್ಜನ್ಮ ತರಿಸುವಂಥದ್ದಲ್ಲ, ಅದು ಮುಕ್ತಿದಾಯಕವಾದಂತಹ ನಾಮ, ನಮ್ಮೆಲ್ಲರಿಗೂ ಕೂಡ ಕರುಣೆ ಕೊಡುವಂಥ ನಾಮ. ಬಸವ ಅನ್ನುವಂಥದ್ದು ಅಕ್ಷರದಲ್ಲಿ ಅಷ್ಟು ಶಕ್ತಿ ಇರತಕ್ಕಂಥದ್ದನ್ನು ಷಣ್ಮುಖ ಶಿವಯೋಗಿಗಳು ತಮ್ಮ ವಚನದಲ್ಲಿ ಉತ್ತಮವಾಗಿ ಹೇಳಿಕೊಟ್ಟಿದ್ದಾರೆ. ಅದನ್ನೇ ತಾಯಿಯವರು ಇಲ್ಲಿ ತಮ್ಮ ಸುಂದರವಾಗಿ, ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಯಾವಾಗಲೂ ಕೂಡ ಅವರು ಶ್ರಾವಣ ಮಾಸದಲ್ಲೇ ಆಗಲಿ ಅಥವಾ ವಿಶೇಷ ಕಾರ್ಯಕ್ರಮಗಳಾಗಲಿ ಶ್ರೀಮಠಕ್ಕೆ ಬಂದು ಯಾವಾಗಲೂ ಕೂಡ ಅವರು ಸೇವಾ ಮಾಡುವಂಥ ನಿರಂತರ ಸೇವಾರ್ಥಿಗಳವರು ಶ್ರೀಮಠದ್ದು. ಅವ್ರ ಇಡೀ ಕುಟುಂಬನೇ ಶ್ರೀಮಠದ ಮೇಲೆ ಅತ್ಯಂತ ಶ್ರದ್ಧಾಭಕ್ತಿ ಇರ್ತಕ್ಕಂತಹ ಕುಟುಂಬ. ಅವರು ಲಿಂಗ ಪೂಜೆಗೆ ಬರೋಕ್ಕಿಂತ ಪೂರ್ವದಲ್ಲಿ ನೋಡಿದಾಗ ನಮ್ಮ ನಮಸ್ಕಾರ ಮಾಡಬೇಕಾದ್ರೆ ಎದ್ದೇಳೋಕೆ ಭಾಳ ಕಷ್ಟ ಆಕ್ಕಿತ್ತು ಆ ತಾಯಿಗೆ. ಸುಮ್ಮನೆ ನಮಸ್ಕಾರ ಮಾಡಿ ಹೇಳ್ಬೇಕಂದ್ರೆ ಇಲ್ರಪ್ಪ ನೀವು ನಡ್ರಿ ನಾ ಹೇಳ್ತೀನಿ ನಮ್ಮಲ್ಲಿ ನೀವು ಅಂತ ಅನ್ನುವಂಥ ಪರಿಸ್ಥಿತಿ. ಯಾಕಂದ್ರೆ ಅಷ್ಟು ಕಾಲು ನೋವು ಕೈ ನೋವು ಅಂಥದ್ದು. ಆದರೆ ಅವರು ನಿರಂತರವಾಗಿ ಒಂದು ತಿಂಗಳ ಶಿವಯೋಗದಲ್ಲಿ ಭಾಗಿಯಾದ್ರಲ್ಲ, ಅವರು ಕಾಲು ನೋವೇ ಮಾಯ ಆಯಿತು ಅಂದರೆ ಈ ಶಿವಯೋಗ ಕೂಡ ಎಷ್ಟು ತಾಕತ್ತಿದೆ, ಎಷ್ಟು ಶಕ್ತಿ ಇದೆ, ಎಷ್ಟು ಆರೋಗ್ಯಕರವಾಗಿರ್ಲಿಕ್ಕೆ ನಮಗೆ ಕಾ ಸಾಧ್ಯ ಆಗ್ತದೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ದಿನಮಾನದ ಕೆಲವೊಂದಿಷ್ಟು ವ್ಯವಸ್ಥೆಯಲ್ಲಿ ನಮ್ಮ ಮಂಡಿ ನೋವು ಅನ್ನೋದು ಅತ್ಯಂತ ದೊಡ್ಡ ಪ್ರಾಬ್ಲಮ್ ಎಲ್ರಿಗೂ ಕೂಡ, ಭಾಳ ದೊಡ್ಡ ಕಷ್ಟ. ಸಣ್ಣ ವಯಸ್ಸಿನಲ್ಲೇ ಈ ಕಾ ಇದು ನೋವು ಚಾಲೂ ಆಗ್ತದೆ. ಇದು ಚಾಲೂ ಆಯ್ತಂದ್ರೆ ಅದು ಹೋಗೋ ತನಕನೂ ಇರೋದು ನಮ್ಗೆ ಮಂಡಿ ನೋವು ಆ ಪರಿಸ್ಥಿತಿ. ಆದರೂ ಕೂಡ ಅದಕ್ಕೆ ನಾವು ವ್ಯಾಯಾಮ ಕೊಡಬೇಕಂದ್ರೆ ಈ ಶಿವಯೋಗದಲ್ಲಿ ಅತ್ಯಂತ ಜ್ಞಾನಸ್ಥರಾಗಿ ಕೂತ್ಕೊಂಡಾಗ ಮಾತ್ರ ನಮಗದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದನ್ನು ನಿದರ್ಶನ ತೋರಿಸಿಕೊಟ್ಟಂಥವ್ರಂದ್ರೆ ಗುಂಡಮ್ಮ ತಾಯಿ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಅನಿಸುತ್ತೆ. ಯಾಕಂದ್ರೆ ಅವ್ರ ನೋವು ನೋಡಿದಾಗ, ಇವತ್ತಿನ ಅವರು ಕುಂದಿರುವಿಕೆ ಆಗಲಿ ಅವ್ರು ಓಡಾಡೋಕ್ಕೆ ಆಗಲಿ ನೋಡಿದಾಗ ಭಾಳ ಸಂತೋಷ ಅನಿಸುತ್ತೆ. ಅಂಥವರು ಇವತ್ತು ಅನುಭವನ ಹಂಚಿಕೊಂಡು ಅವರೆಲ್ಲ ಕಾರ್ಯಗಳಾಗಲಿ, ಯಾಕಂದ್ರೆ ಶ್ರೀಮಠದ ಮೇಲೆ ಇವತ್ತಿಂದಲ್ಲ, ಅವ್ರು ಹೇಳಿದ ಹಾಗೆ ಶಿವಲಿಂಗಜ್ಜರ ಇದ್ದಾಗಿನಿಂದನೂ ಕೂಡ ಶ್ರೀಮಠದ ಮೇಲೆ ಅತ್ಯಂತ ಶ್ರದ್ಧೆ ಆಗಿರ್ತಕ್ಕಂಥ ಕುಟುಂಬಸ್ಥ ಎಲ್ಲ ಅವರು ಅವರು ಅವ್ರು ಯಾರೂ ಕೂಡ ಬರಲಿಕ್ಕೂ ತಾಯಿ ಬಂದು ಒಬ್ಬಾಕಿ ಆಕಿ ಸೇವಾ ಮುಟ್ಟಿಸ್ತಾಳಂದ್ರೆ ಆ ಕುಟುಂಬಕ್ಕೇ ಆ ಫಲ ಸಲ್ಲಿ ಅನ್ನುವಂಥ ಭಾವದಿಂದಲೇ ಬಂದು ಹೋಗ್ತಾಳೆ. ನಿಜವಾಗ್ಲೂ ಕೂಡ ಆ ಕುಟುಂಬ ವಿಶ್ವಗುರು ಬಸವಣ್ಣ ಆಗಲಿ ಶಿವಲಿಂಗೇಶ್ವರಲ್ಲಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಕೂಡ ತಮ್ಮ ಮುಖಾಂತರ ಹೇಳ್ತಾ.